ನಮ್ಮ ಯಜಮಾನ್ರು ಆಚೆ ಹೋದರೆ ಮನೇಲಿರೋರ್ನೆಲ್ಲ ಮರ್ತೋಗ್ಬಿಡ್ತಾರೆ, ನನ್ನಂತೂ ಮೊದಲೇ ಮರ್ತೋಗ್ಬಿಡ್ತಾರೆ. ಇವ್ರಿಗೆ ಮನೆ ಮಕ್ಕಳು ಏನೂ ಬೇಡ. ಮನೆಯಿಂದ ಆಚೆ ಹೋಗಿ ಯಾರಾದರೂ ಮಾತಾಡೋಕೆ ಸಿಕ್ಬಿಟ್ರೆ ಅಲ್ಲೇ ಮಾತಾಡ್ಕೊಂಡು ಕಾಲ ಕಳೆದ್ಬಿಡ್ತಾರೆ. ಮಧ್ಯಾಹ್ನ ಆಯ್ತು, ಬೆಳಗ್ಗೆ ಹೋಗಿದ್ದು ಇನ್ನೂ ಬಂದಿಲ್ಲ. ಊಟಕ್ಕಾದರೂ ಬರಬೇಕು ಅಂತನೂ ಯೋಚನೆ ಇಲ್ಲ. ಮಾಡಿದ ಅಡುಗೆ ಎಲ್ಲ ತಣ್ಣಗಾಗ್ತಾ ಬಂತು. ಇವ್ರು ಯಾವಾಗ ಬರೋದು, ಯಾವಾಗ ಊಟ ಮಾಡೋದು? ಇವರಿಂದ ನಾನು ಊಟ ಮಾಡೋಂಗಿಲ್ಲ, ಅವರನ್ನು ಬಿಟ್ಟು ನಾನು ಹೆಂಗೆ ಊಟ ಮಾಡೋದು? ಛೇ.
ಕಮ್ಲು, ಊಟ ರೆಡಿ ಇದೆಯಾ? ನನಗಂತೂ ತುಂಬ ಹೊಟ್ಟೆ ಹಸಿತಾ ಇದೆ, ಊಟಕ್ಕೆ ಹಾಕೊಡ್ಬಾ.
ಅಲ್ರಿ, ಎಷ್ಟೊತ್ತಾಯ್ತು? ಮಧ್ಯಾಹ್ನ ಎರಡು ಗಂಟೆ ಆಯಿತು. ಬೆಳಗ್ಗೆಯಿಂದ ಎಲ್ಲಿ ಹೋಗಿದ್ರಿ? ಯಾರಾದರೂ ಮಾತಾಡೋರು ಸಿಕ್ಕಿದ್ರೆ ಸಾಕು ನಿಮಗೆ, ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ತೀರ. ಮನೆ ಮಠ ಮಕ್ಕಳು ಹೆಂಡತಿ ಅನ್ನೋ ಪ್ರೀತಿನೇ ಇಲ್ಲ ನಿಮಗೆ. ನನ್ನ ಬಗ್ಗೆ ಸ್ವಲ್ಪನೂ ಯೋಚನೆನೇ ಇಲ್ಲ ನಿಮಗೆ. ಈಗಂತೂ ಬರ್ತಾ ಬರ್ತಾ ನನ್ನನ್ನು ಮರ್ತೇ ಹೋಗ್ತಾ ಇದ್ದೀರಾ ನೀವು.
ಅದೇನೇ ಕಮ್ಲು ಹಂಗೆ ಮಾತಾಡ್ತೀಯಾ? ನಾನೇನಂಥದ್ದು ಮಾಡಿದೆ? ಹಿಂಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅದೇ ಹೊಲದ್ದು ಪೇಪರ್ ಇದ್ವಲ್ಲ, ಅದೆಲ್ಲ ರಾಮಣ್ಣನ ಕೈಲಿ ಕೊಟ್ಟು ಬಂದಿದ್ದೀನಿ. ಯಾರಾದರೂ ಒಳ್ಳೆ ಗಿರಾಕಿ ಬಂದರೆ ಹೇಳು, ಅದನ್ನು ಮಾರಿಬಿಡೋಣ ಅಂತ. ಅದನ್ನು ಮಾರಿ ಪೇಟೆಲಿ ಏನಾದರೂ ಬಿಸ್ನೆಸ್ ಆದರೂ ಮಾಡ್ಬೋದು ನಿನ್ನ ಮಗ. ಹಾಗಾದರೂ ಮಾಡಿ ಅವನು ಉದ್ಧಾರ ಆಗಲಿ ಅಂದ್ಬಿಟ್ಟು ಅದನ್ನು ಮಾತಾಡೋಣ ಅಂತ ಹೋಗಿದ್ದೆ. ನೀನು ನೋಡಿದ್ರೆ ಪ್ರೀತಿ ಗೀತಿ ಅಂತ ಅದೆಲ್ಲ ಮಾತಾಡ್ತೀಯಲ್ವೇ?
ಇದೇ ಆಗೋಯ್ತು. ಏನಾದರೂ ಕೇಳಿದ್ರೆ ಏನಾದರೂ ಸಮಜಾಯಿಷಿ ಕೊಟ್ಬಿಟ್ಟು ನನ್ನನ್ನು ತಣ್ಣಗೆ ಮಾಡಿಬಿಡ್ತೀರಾ. ಅಲ್ಲ ರೀ, ನಿಮಗೆ ಹೆಂಡತಿ ಅನ್ನೋ ಪ್ರೀತಿನೇ ಇಲ್ಲ. ಈ ನಡುವೆ ನನ್ನನ್ನು ನೀವು ಸರಿಯಾಗಿ ನೋಡ್ಕೊತಿಲ್ಲ. ನನಗಂತೂ ತುಂಬ ಬೇಜಾರಾಗ್ತಾ ಇದೆ ಇದರಿಂದ.
ಇವಾಗ ಏನಾಯಿತು ಕಮಲು ಅಂಥದ್ದು? ನಿನ್ನನ್ನು ಮನೇಲಿ ಕೂರಿಸಿ ಮಹಾರಾಣಿ ಥರ ನೋಡ್ಕೊತಾ ಇದ್ದೀನಿ. ನೀನು ಇದಕ್ಕೆ ಬೇಕು ಅಂದರೆ ಅದನ್ನು ನಿನ್ನ ಮುಂದೆ ಇಡ್ತಾ ಇದ್ದೀನಿ. ನೀನು ಕೇಳಿದ್ದೆಲ್ಲ ತಂದು ಕೊಡ್ತಾ ಇದ್ದೀನಿ. ಇದಕ್ಕಿಂತ ಚೆನ್ನಾಗಿ ಹೇಗೆ ನೋಡ್ಕೊಳ್ಳೋದು ನಿನ್ನ?
ಸರಿ ಸರಿ ಆಯಿತು, ಕೇಳಿದ್ದೆಲ್ಲ ತಂದ್ಕೊಟ್ಬಿಟ್ರೆ ಆಯ್ತಾ? ಸ್ವಲ್ಪ ಪ್ರೀತಿನೂ ಇರಬೇಕಲ್ವಾ ಹೆಂಡತಿ ಅಂತ. ಸರಿ ಸರಿ ಬನ್ನಿ, ಕೈ ತೊಳ್ಕೊಂಡು ಊಟಕ್ಕೆ ಕೂತ್ಕೊಳ್ಳಿ. ಊಟ ತಣ್ಣಗಾಯ್ತಾಗ್ಲೇ. ನಾನು ನೀವು ಬರಲಿ ಅಂತ ಕಾಯ್ತಿದ್ದೆ, ನಂದು ಊಟ ಆಗಿಲ್ಲ ಇನ್ನು. ಇಬ್ಬರು ಒಟ್ಟಿಗೆ ಊಟ ಮಾಡೋಣ ಬನ್ನಿ.
ಕಮಲು, ನಾನು ಇಷ್ಟು ವರ್ಷ ಕಷ್ಟಪಟ್ಟು ದುಡಿದು ಇರೋ ಆಸ್ತಿನೆಲ್ಲ ಮೂರರಷ್ಟು ಮಾಡಿಟ್ಟಿದ್ದೀನಿ ನನ್ನ ಮಕ್ಳಿಗಾಗಲಿ ಅಂತ. ಇನ್ಮೇಲೆ ನಾನಂತೂ ನನಗಿಷ್ಟ ಬಂದಂಗೆ ಜೀವನ ಮಾಡ್ಕೊಂಡು ಹಾಯಾಗಿ ಇದ್ಬಿಡ್ತೀನಿ. ಎಷ್ಟು ಚೆನ್ನಾಗಿರುತ್ತಲ್ಲ ಈ ಊರಲ್ಲಿ ನಂತರ ಗಂಡ ಸಿಕ್ಕಿಲ್ಲ ಅಂತ ಎಷ್ಟು ಜನ ಹೆಂಗಸರು ಹೊಟ್ಟೆ ಉರಿ ಪಟ್ಕೊಳ್ತಾರೆ ಗೊತ್ತಾ ಕಮಲು?
ಹೌದೌದು, ಸಾಕು ಮುಚ್ಚ್ರಿ ಬಾಯ್ನ. ನನ್ನ ಮುಂದೆನೇ ಹೆಂಗೆ ಮಾತಾಡ್ತೀರಾ ನೋಡಿ. ನಿಮಗೆ ನಿಮ್ಮ ಜೀವನದ್ದೇ ನಿಮ್ಮ ಚಿಂತೆ, ನನ್ನ ಮೇಲಂತೂ ಒಂಚೂರು ಪ್ರೀತಿ ಇಲ್ಲ ನಿಮಗೆ. ಹೆಂಗೆಲ್ಲ ಮಾತಾಡ್ತೀರಾ ನೋಡಿ ನೀವು. ಇದೇನಾ ಮಾತಾಡೋದು ಹೆಂಡತಿ ಹತ್ರ?
ಅಲ್ವೇ ಕಮಲು, ನಾನೇನು ಹೇಳ್ಬಾರ್ದು ಹೇಳ್ದೆ ಅಂತ ನಿನ್ಗೇನು ಕಮ್ಮಿ ಮಾಡಿದ್ದೀನಿ ನಾನು? ಮನೇಲಿ ಟಿ ವಿ ಇಲ್ವಾ, ಫ್ರಿಜ್ ಇಲ್ವಾ, ವಾಷಿಂಗ್ ಮಿಷಿನ್ ಇಲ್ವಾ? ನಿನಗೆ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ನಿನ್ಗೇನೇನು ಬೇಕೋ ಎಲ್ಲ ಮಾಡಿದ್ದೀನಿ. ಇನ್ನೇನು ನಿನಗೆ?
ಅಲ್ಲ ರೀ, ನಿಮಗೆ ಸ್ವಲ್ಪನೂ ಜವಾಬ್ದಾರಿ ಅನ್ನೋದಿಲ್ಲ. ಇರೋ ಒಬ್ಬ ಮಗಳಿಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳ್ಸಾಯ್ತು. ಒಬ್ಬ ಮಗ ಇದ್ದಾನೆ, ಅವನಿಗೂ ಒಂದು ಮದುವೆ ಮಾಡಬೇಕು, ಎಲ್ಲಾದರೂ ಒಂದು ಒಳ್ಳೆ ಕಡೆ ಸಂಬಂಧ ತರಬೇಕು ಅನ್ನೋ ಯೋಚನೆಯೇ ಇಲ್ಲ. ಊರು ಊರು ಸುತ್ತಾ ಇರ್ತೀರಾ, ಯಾರಾದರೂ ಮಾತಾಡೋ ಸಿಕ್ಬಿಟ್ರೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅಲ್ಲೇ ಕಾಲ ಕಳೆದ್ಬಿಡ್ತೀರಾ. ಮನೆ ಕಡೆ ಅಂತೂ ಬರೋದಿಲ್ಲ. ಎಷ್ಟು ದಿನ ಅಂತ ನನ್ನ ಮಗನ ಪಾಪ ಹಂಗೆ ನೋಡೋದು? ಅವನು ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತಾನೆ. ಅವನಿಗೂ ಒಂದು ಮದುವೆ ಮಾಡಿ ಮಗು ಆದರೆ ನಾವು ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡು ಜೀವನ ಕಳಿಬೋದು ಅಂತ ನನ್ನ ಯೋಚನೆ. ನಿಮಗೆ ಅದೆಲ್ಲ ಯೋಚನೆಯೇ ಇಲ್ಲ. ಸುಮ್ಮನೆ ತಿನ್ಕೊಂಡು ಉಣ್ಕೊಂಡು ಓಡಾಡ್ಕೊಂಡು ಹಿಂಗಿರ್ತೀರ.
ಸರಿ ಕಮಲು, ಅಷ್ಟೇ ತಾನೇ? ಸರಿ ಬಿಡು, ಆಯಿತು. ಈಗೇನು ಹುಡುಗಿನ ತಾನೇ, ನೋಡಿದ್ರಾಯಿತು. ನಾನು ಆ, ಪುರೋಹಿತರಿಗೆ ಹೇಳಿ ಕಳಿಸ್ತೀನಿ, ಸಾಯಂಕಾಲ ಹೋಗಿ ಕೇಳ್ಕೊಂಡು ಬರೋಣ ಏನು?
ಸರಿ ಸರಿ ಆಯಿತು. ಹಲೋ, ಹಾಂ ಹೇಳಮ್ಮ. ಹಲೋ, ಹ್ಞೂ ಏನು ಮಾಡ್ತಾ ಇದೀಯಮ್ಮ? ಹ್ಞೂ ನಿಮ್ಮ ಅಪ್ಪ ಇವಾಗ ಊಟಕ್ಕೆ ಬಂದವ್ರೆ, ಅದಕ್ಕೆ ಊಟಕ್ಕೆ ಹಾಕೊಡ್ತಾ ಇದ್ದೀನಿ. ನೀನು ಊಟ ಮಾಡ್ದಾ? ಹಳಿಯಂದ್ರು ಚೆನ್ನಾಗಿದ್ದಾರಾ? ಏನು ಸಮಾಚಾರ, ಇದಕ್ಕಿದ್ದಂಗೆ ಫೋನ್ ಮಾಡಿಬಿಟ್ಟಿದ್ಯಾ? ನಿನ್ನೆ ಎಲ್ಲ ಮಾತಾಡಿದ್ದಲ್ವೇ? ಏ ಅದೇನಮ್ಮ ಹಂಗಂತೀಯ? ನಿನ್ನೆ ಮಾತಾಡಿದ್ರೆ ಇವತ್ತು ನಾನು ಫೋನ್ ಮಾಡಬಾರ್ದ ನಿನಗೆ? ಹ್ಞೂ ಸರಿ ಬಿಡು, ನಾನೇನು ಮಾಡಲ್ಲ, ಇಡು ಫೋನು, ಮತ್ತೆ ನಾನೇನು ಮಾತಾಡಲ್ಲ ನಿನ್ನ ಹತ್ರ. ಅಷ್ಟಕ್ಕೆಲ್ಲ ಏನಕ್ಕೆ ಕೋಪ ಮಾಡ್ಕೊಂತೀಯಾ? ಸರಿ, ಏನು ವಿಷಯ ಅಂತ ಹೇಳು. ಏನಾದರೂ ದುಡ್ಡು ಗಿಡ್ ಬೇಕಾಗಿತ್ತೇನೆ? ಹ್ಞೂನಮ್ಮ, ಅದಕ್ಕೆ ಫೋನ್ ಮಾಡಿದೆ ನಾನು. ಸ್ವಲ್ಪ ಖರ್ಚಿಗೆ ಕಾಸಿರಲಿಲ್ಲ, ಅದಕ್ಕೆ ನೀನು ನನ್ನ ಮಾತು ಕೇಳೋಣ ಅಂತ ಫೋನ್ ಮಾಡಿದ್ನಮ್ಮ. ಹ್ಞೂ ನಿಮ್ಮ ಅಳಿಯಂದ್ರೂ ಏನೋ ನಿನ್ನ ಹತ್ರ ಮಾತಾಡ್ಬೇಕಂತೆ, ಇರು ಕೊಡ್ತೀನಿ ಫೋನು. ಅಳಿಯಂದ್ರು ಮಾತಾಡ್ಬೇಕಂತ ಯಾಕೆ, ಏನಾಯ್ತೆ? ಏನಾದರೂ ಜಗಳ ಆಡ್ಕೊಂಡ್ರೇನೆ? ಏನಾದರೂ ಜಗಳ ಮಾಡ್ಕೊಂಡು ಏನಾದರೂ ಇದು ಮಾಡಿದ್ರಾ? ಹೇಳು, ನನ್ನ ಹತ್ರ ಏನಾದ್ರು ಇದ್ರೆ ಹೇಳ್ಕೊ, ಸುಮ್ಮನೆ ವಿಷಯ ಮುಚ್ಚಿಡ್ಬೇಡ, ಹೇಳೇ ಏನಾಯ್ತು ಅಂತ. ಏ ಅದೆಲ್ಲ ಏನಿಲ್ಲ ಹೇಳಮ್ಮ, ಹಿಂಗೆ ಸುಮ್ಮನೆ ಮಾತಾಡ್ಬೇಕಂತೆ ನಿನ್ನ ಹತ್ರ, ಅದಕ್ಕೆ ಫೋನ್ ಕೊಡ್ತೀನಿ ನೋಡು, ಅವರೇ ಮಾತಾಡ್ತಾರೆ. ಹೌದಾ, ಸರಿ ಕೊಡು, ಹಂಗಿದ್ರೆ ಕೊಡು.
ಹಲೋ ಅತ್ತೆ, ಚೆನ್ನಾಗಿದ್ದೀರಾ?
ಹಾಂ ಅಳಿ ಅಂದರೆ ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಾ? ಊಟ ಮಾಡಿದ್ರಾ?
ಹ್ಞೂ ಅತ್ತೆ, ಆಯಿತು. ಈಗ ತಾನೇ ಊಟ ಮಾಡಿ ನಿಮ್ಮನ್ನೇ ನೆನೆಸ್ಕೊತಾ ಇದ್ದೆ, ಅದಕ್ಕೆ ಫೋನ್ ಮಾಡೋಣ ಅಂತ ಮಾಡಿದ್ರಿ ಅಷ್ಟೇ. ಮತ್ತೆ ನಿಮ್ಮ ಆರೋಗ್ಯ ಎಲ್ಲ ಹೇಗಿದೆ ಅತ್ತೆ?
ಸದ್ಯ ನೀವಾದರೂ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಲ್ವ. ನಮ್ಮ ಮನೆಯವ್ರಿಗಂತೂ ನಾನು ಹೆಂಗಿದ್ರು ತಲೆನೇ ಕೆಡಿಸ್ಕೊಳ್ಳಲ್ಲ. ಏನು ಮಾಡೋದು ಅಳಿ ಅಂದರೆ, ವಯಸ್ಸಾಗ್ತಾ ಆಗ್ತಾ ಒಂದೇ ಥರ ಇರೋಕ್ಕಾಗುತ್ತಾ? ಹೆಂಗೋ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮನೆ ಕೆಲಸ ಎಲ್ಲ ನನಗೂ ಮಾಡಿ ಮಾಡಿ ಸಾಕಾಗೋಗಿದೆ.
ಹೌದಾ ಅತ್ತೆ? ಅಯ್ಯೋ ಪಾಪ, ನಿಮ್ಮ ಕತೆ ಕೇಳಿದ್ರೆ ನನಗೆ ಬೇಜಾರಾಗುತ್ತೆ. ಪಾಪ, ನೀವು ಈ ವಯಸ್ಸಲ್ಲೂ ಇಷ್ಟೆಲ್ಲ ಕಷ್ಟಪಡಬೇಕಾ ಅನಿಸುತ್ತೆ. ಹ್ಞೂ ಅತ್ತೆ, ನೀವೇನು ಅಂದ್ಕೊಳ್ಳಿಲ್ಲ ಅಂದರೆ ನಾನು ಮಾತು ಹೇಳ್ತೀನಿ ನೋಡಿ. ಹೆಂಗೂ ನನಗೂ ಒಂದು ವಾರ ಆಫೀಸಲ್ಲಿ ಲೀವ್ ಕೊಟ್ಟಿದ್ದಾರೆ. ಹ್ಞೂ ಇಲ್ಲೂ ಏನು ಕೆಲಸ ಇಲ್ಲ ನನಗೆ. ಒಂದು ಕೆಲಸ ಮಾಡ್ತೀನಿ, ಹ್ಮ್, ವಾಣಿನ ಕರ್ಕೊಂಡು ಒಂದು ವಾರ ಅಲ್ಲೇ ಬಂದು ಇದ್ಬಿಡ್ತೀನಿ. ನಿಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ನೀವು ಸ್ವಲ್ಪ ಸುಧಾರಿಸ್ಕೊಬೋದು. ಏನಂತೀರಾ ಅತ್ತೆ?
ಹೌದಾ, ನಿಮಗೆ ಒಂದು ವಾರ ಆಫೀಸಲ್ಲಿ ಲೀವ್ ಕೊಟ್ಟಿದ್ದಾರಾ? ಅಯ್ಯೋ ತುಂಬ ಸಂತೋಷ ಆಯ್ತು ಅಳಿ ಅಂದರೆ. ನೋಡಿ, ನನ್ನ ಕಷ್ಟ ನಿಮ್ಮೊಬ್ಬರಿಗೆ ಅರ್ಥ ಆಗೋದು. ಹಾಗೆ ಮಾಡಿ ಅಳಿ ಅಂದರೆ. ನಾಳೆನೇ ಬಂದ್ಬಿಡಿ ಮನೆಗೆ, ಆಯಿತಾ? ಹೇಳ್ಬಿಡಿ ವಾಣಿಗುನು.
ಹಾಂ ಸರಿ ಅತ್ತೆ, ಆಯಿತು. ನಾಳೆನೇ ಆ, ಬೆಳಗ್ಗೆ ಬಸ್ಗೆನೇ ಬಂದುಬಿಡ್ತೀವಿ ನಾವು. ಹ್ಞೂ, ಮಾವನ್ನ ಮತ್ತು ನಿಮ್ಮ ಮಗನ್ನ ಕೇಳಿದೆ ಅಂತ ಹೇಳಿ ಅತ್ತೆ. ನಾನು ಫೋನ್ ಇಡ್ಲಾ?
ಹಾಂ ಸರಿ ಹೇಳಿ ಅಂದರೆ ಆಯಿತು, ಇಡಿ ಇಡಿ. ತುಂಬ ಸಂತೋಷ ನಿಮ್ಮ ಹತ್ರ ಮಾತಾಡಿದ್ದು. <laughs> ಏನ್ರಿ ಕೇಳಿಸ್ಕೊಂಡ್ರಾ? ನಮ್ಮ ವಾಣಿನೂ ಅವ್ರ ಗಂಡ ನಾಳೆ ನಮ್ಮ ಮನೆಗೆ ಬರ್ತಿದಾರಂತೆ. ಅವ್ರಿಗೆ ಆಫೀಸ್ ಒಂದು ವಾರ ಲೀವ್ ಅಂತೆ, ಅಲ್ಲೂ ಏನು ಕೆಲಸ ಇಲ್ವಂತೆ ಮನೆ ಹತ್ರ. ಅದಕ್ಕೆ ನನ್ಗೆ ಬಂದು ನನ್ನ ಮಗಳು ಸಹಾಯ ಮಾಡಲಿ ಅಂದ್ಬಿಟ್ಟು ನಮ್ಮ ಅಳಿಯಂದ್ರು ಒಂದು ವಾರ ಬಂದು ಇಲ್ಲೇ ಇರ್ತೀನಿ ಅಂತ ಹೇಳಿದ್ದಾರೆ. ನೋಡ್ರಿ, ನಮ್ಮ ಅಳಿಯಂದ್ರೆ ಎಷ್ಟು ಒಳ್ಳೆಯವರಲ್ವಾ, ನನ್ನ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾರೆ ಅವರು. ನೀವು ಇದ್ದೀರಾ ದಂಡಕ್ಕೆ.
ಹಾಂ, ಅಳಿಯಂದ್ರು ಮನೆಗೆ ಬರ್ತಾರಂತ. ಹ್ಞೂ, ಸರೋಯ್ತು ಬಿಡಿ ಇವಾಗ.
ಏ ಅದ್ಯಾಕ್ರಿ ಹಂಗಾಡ್ತೀರಾ? ಅವ್ರು ಬಂದ್ರೆ ನಿಮ್ಗೇನ್ರಿ ಕಷ್ಟ? ಓ ಅಂತ ಅಳಿಂಗ್ ಪಡಿಯೋಕ್ಕೂ ಪುಣ್ಯ ಮಾಡಿರ್ಬೇಕು. ಹ್ಞೂ, ನಿಮಗೆಲ್ಲ ಹೆಂಗ್ ಗೊತ್ತಾಗುತ್ತೆ? ಅವ್ರು ನೋಡಿ, ನನ್ನ ಮಗಳು ಅಂದರೆ ಪ್ರಾಣ ಬಿಡ್ತಾನೆ, ಅಷ್ಟು ಚೆನ್ನಾಗಿ ನೋಡ್ಕೊಂತಾನೆ ನನ್ನ ಮಗಳನ್ನ. ಹ್ಞೂ, ನೀವು ಇದ್ದೀರಾ.
ಹೌದೌದು, ತುಂಬ ಚೆನ್ನಾಗಿ ನೋಡ್ಕೊತಾನೆ. ಬಿಟ್ಟಿ ದುಡ್ಡು ಬಂದರೆ ಎಲ್ಲರೂ ಹಂಗೇನೇನೆ.
ರೀ ಎದ್ದವ್ರಿ, ಸುಮ್ಮನೆ ಮಾಡೋ ಕೆಲಸ ಇದ್ರೆ ಮಾಡೋಗ್ರಿ. ನಾಳೆ ನನ್ನ ಮಗಳು ಅಳಿಯ ಮನೆಗೆ ಬರ್ತಾರೆ, ನಾನೇನಾದರೂ ಹಬ್ಬದ ಅಡುಗೆ ಮಾಡಬೇಕು. ನಿಮ್ಮ ಹತ್ರ ನಿಂತ್ಕೊಂಡು ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಹೋಗೋಗಿ.
ಹ್ಞೂ, ನಡೀಲಿ ನಡೀಲಿ, ಇನ್ನು ನಿಮ್ಮದೇ ರಾಜ್ಯಭಾರ, ನಮ್ಮ ಮಾತೆಲ್ಲ ಎಲ್ಲಿ ನಡೆಸ್ತೀರ? ನಡೀಲಿ ನಡೀಲಿ, ಅತ್ತೆದು ಅಳಿಯೊಂದು ನೋಡ್ತೀನಿ ಇನ್ನು ಎಷ್ಟು ದಿನ ಈ ಅನುಬಂಧ ಅಂತ.
ಏನ್ರಿ ನಿಮ್ಮದು? ಸುಮ್ಮನಿದ್ರೆ ಸರಿ. ಓ ಯಾಕೋ ಜಾಸ್ತಿ ಆಯ್ತು ನಿಮ್ಮದು. ಹೋಗಿ, ಊಟ ಆಯ್ತು ತಾನೇ, ಹೋಗಿ ಏನಾದರೂ ಕೆಲಸ ಇದ್ರೆ ನೋಡ್ಕೊ ಹೋಗಿ. ಬಂದ್ಬಿಟ್ರೆ ಹೇಳಕ್ ನನಗೆ ನಾನು ಕಂಡ್ರೆ ಆಗಲ್ಲ ಅವ್ರಿಗೆ.
ಸರಿ ಆಯಿತು ಬಿಡು ಮಾರಾಯ್ತಿ, ಹೋಗ್ತೀನಿ. ಅದಕ್ಕೆ ಯಾಕೆ ಹಂಗೆ ಸಿಡುಕ್ತೀಯ?
ಏನ್ರಿ ಸಂಜೆ ಬರ್ತಾ ಹಂಗೆ ಒಂದೆರಡು ಕೆ ಜಿ ಆಲೂಗಡ್ಡೆನೂ ಒಂದೆರಡು ಕೆ ಜಿ ಟೊಮೆಟೊ ತೊಗೊಂಬಂದ್ಬಿಡಿ, ಮನೇಲಿ ಇಲ್ಲ, ಖಾಲಿ ಆಗೈತೆ.
ಹಾಂ ಸರಿ, ತತ್ತೀನಿ ಹೇಳು.
ನನ್ನ ಮಗಳು ಮನೆಗೆ ಬರ್ತಾಳೆ ಅಂತ ಖುಷಿನೇ ಇಲ್ಲ ಅವ್ರಿಗೆ. ಹ್ಞೂ, ಇವ್ರು ಹೆಂಗನ ಹೋಗ್ಲಿ, ನನಗಂತೂ ತುಂಬ ಖುಷಿ ಆಗ್ತಾ ಐತೆ. ನನ್ನ ವಾಣಿ ನನ್ನ ಜೊತೆ ಒಂದು ಸ್ವಲ್ಪ ದಿನ ಇದ್ದು ನನಗೂ ಎಲ್ಲ ಕೆಲಸದಲ್ಲೂ ಸಹಾಯ ಮಾಡ್ತಾಳೆ. ನಾನು ಇನ್ಮೇಲೆ ಆರಾಮಾಗಿ ಒಂದು ಸ್ವಲ್ಪ ದಿನ ರೆಸ್ಟ್ ಮಾಡ್ಬೋದು. ಹೆಂಗೋ ನನ್ನ ಮಗಳು ಬಂದರೆ ನನಗೆಲ್ಲ ಕೆಲಸ ತಪ್ಪುತ್ತೆ.